ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಕುಮಾರ್ ಮಾತಾಡ್ತಾ ಇದ್ದೀನಿ. ನಿನ್ನೆ ಬೆಳಗ್ಗೆ ಅಷ್ಟೇ ತಾನೇ ನಿನ್ನೆ ಬೆಳಗ್ಗೆ ನಿನ್ನೆ ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ನಮ್ಮ ವೆಂಕಟೇಶಪ್ಪ ಅವರ ಎಂತಕ್ ವೆಂಕಟೇಶಪ್ಪ ಅವರು ಎಂಬತಕ್ಕಂತಹ ತೋಟದಲ್ಲಿ ವಿದ್ಯುತ್ ಕಂಬ ಮುರಿದೋಗಿದೆ. ಇದಕ್ಕೂ ಅರ್ಜಿಯನ್ನು ಕೊಟ್ಟು, ಲಿಖಿತ ದೂರನ್ನು ಕೊಟ್ಟು ಮೂರು ತಿಂಗಳಾದರೂ ಸಹ ಬೆಸ್ಕಾಂ ಅಧಿಕಾರಿಗಳು ಯಾವುದೇ ಕ್ರಮ ಮುಂದಾಗಿಲ್ಲ ಅಂತ ನಾನು ನಿನ್ನೆ ಒಂದು ಸುದ್ದಿ ಪ್ರಚಾರ ಮಾಡಿದ್ದೆ, ಪ್ರಸಾರ ಮಾಡಿದ್ದೆ. ಇವತ್ತು ಎಚ್ಚೆತ್ತುಕೊಂಡಂಥ ಬೆಸ್ಕಾಂ ಅಧಿಕಾರಿಗಳು ಇವತ್ತು ಬಂದು ಲೈನನ್ನು ಸರಿಪಡಿಸಿ ಹೋಗಿದ್ದಾರೆ. ನೀವು ಇದೀಗ ನೋಡ್ತಾ ಇರ್ಬೋದು. ತುಂಬ ಧನ್ಯವಾದಗಳು ಸರ್. ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಳ್ಳುವ ಎಚ್ಚೆತ್ತುಕೊಂಡ ಬೆಸ್ಕಾಂ ಅಧಿಕಾರಿಗಳು ಈ ಒಂದು ವಿದ್ಯುತ್ ಕಂಬಗಳನ್ನು ನಿಲ್ಲಿಸಿ ಹೋಗಿದ್ದಾರೆ. ತುಂಬ ಧನ್ಯವಾದಗಳು. ಇದಕ್ಕೆ ಸಹಕರಿಸಿದಂತಹ ಗಣೇಶನವ್ರಿಗೆ, ತೆಲುಗಲ್ಲಿ ಗಣೇಶನವ್ರಿಗೆ ಹಾಗೂ ಭರತ್ ಕುಮಾರ್ ಅವರು ನನ್ನ ನೆಚ್ಚಿನ ಸ್ನೇಹಿತರು ಹಾಗೂ T M C computer T M C computer ತರಗತಿಯ ವಿಭಾಗದ ಮುಖ್ಯಸ್ಥರು ಹಾಗೂ ಮಾಲೀಕರು ಭರತ್ ಕುಮಾರ್ ಅವರು ಸಹ ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳನ್ನ ಅರ್ಪಿ ಅರ್ಪಿಸುತ್ತಾ ಮತ್ತು ಮತ್ತೊಮ್ಮೆ ಮಗದೊಮ್ಮೆ ಬೆಸ್ಕಾಂ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದೀಗ ನೀವು ನೋಡ್ತಾ ಇರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಅಡೆತಡೆ ಇಲ್ಲದೆ ಸುವಿಜ್ಞವಾಗಿ ಈ ವಿದ್ಯುತ್ ಕಂಬಗಳು ಎದ್ದು ನಿಂತಿವೆ. ಧನ್ಯವಾದಗಳು ಬೆಸ್ಕಾಂ ಅಧಿಕಾರಿಗಳೇ. Thank you.